ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಆರುವುದೇ ದ್ವೇಷದ ಜ್ವಾಲೆ ಭಾಗ 35. ಭವಿಷ್ ರಕ್ಷಿತಾಗೆ ಕಾಲ್ ಮಾಡಿದ್ದ. ರೂಮ್ನಲ್ಲಿ ಕನ್ನಡಿಯ ಮುಂದೆ ನಿಂತು ತನ್ನ ನೀಳ ಕೇಶರಾಶಿಯನ್ನು ಬಾಚಿಕೊಳ್ಳುತ್ತಿದ್ದ ಸುಪ್ತಾ ಅವನು ಫೋನ್ನಲ್ಲಿ ನಡೆಸುತ್ತಿದ್ದ ಸಂಭಾಷಣೆಗಳನ್ನೆಲ್ಲ ಕೇಳಿಸಿಕೊಂಡವಳ ಮುಖದಲ್ಲಿ ಮುಗುಳ್ನಗು ಅರಳಿದ್ದನ್ನು ಕಂಡು, ಏನೇ, ಅವಳು ಇವತ್ತು ಬರದಿದ್ರೂ ಮುಂದಿನ ವಾರದಲ್ಲಿ ಬರ್ತಾಳಂತೆ, ಆಗ ಕರೆಸ್ಕೋತೀನಿ ಎಂದು ಹೇಳಿದ್ದ.
ಅವಳ ಮುಖಕ್ಕೆ ವಿಶೇಷ ಕಳಶವಿಟ್ಟಂತೆ ಹಾರುತ್ತಿದ್ದ ಮುಂಗುರುಳು ನೋಡುತ್ತಾ ಅಲ್ಲಿಗೆ ಮುತ್ತಿಡುವ ಬಯಕೆ ಉಂಟಾದಾಗ ಅವಳ ಮುಂಗುರುಳನ್ನು ಕಿವಿಯ ಹಿಂದಕ್ಕೆ ಸೇರಿಸುತ್ತಾ ಅವಳನ್ನೇ ನೋಡಿದ್ದ ಭವಿಷ್. ಯಾಕೆ ಹಾಗೆ ಮರದ ಕೊರಡಿನ ಹಾಗೆ ಬಿದ್ಕೊಂಡಿದ್ದೀಯಾ? ನಿಂಗೆ ಇಂಟ್ರೆಸ್ಟ್ ಇಲ್ವಾ? ಹಾಗಿದ್ರೆ ಮೊದಲೇ ಹೇಳಬೇಕಾಗಿತ್ತು, ಪ್ಲೀಸ್ ಕೋಆಪರೇಟ್ ಮಾಡು. ಅವಳು ಅವನನ್ನು ದೂರ ಸರಿಸಿದಾಗ ತನ್ನ ಆಸೆಗೆ ಭಂಗ ಬಂದಂತಾಗಿ ಅಸಹನೆಯಿಂದ ಅವಳತ್ತ ಸುಡುನೋಟ ಬೀರಿದ್ದ ಭವಿಷ್. ಅವಳು ದೀರ್ಘಾಲೋಚನೆಯಲ್ಲಿದ್ದಳು. ಒಮ್ಮೆಲೆ ಅವಳ ಕಡೆಗೆ ಧಾವಿಸಿ ಅವಳ ನಡುವನ್ನು ಹಿಡಿದು ತನ್ನ ಮುಖವನ್ನು ಅವಳ ಹತ್ತಿರಕ್ಕೆ ತಂದವ, ನಾಳೆ ನಿಮ್ ಡ್ಯಾಡಿ ಮುಂದೆ ನೀನಾಗ ಹೇಳಿದ್ದನ್ನ ಪ್ಲೇ ಮಾಡಿ ತೋರಿಸ್ತೀನಿ ಅಂದಿದ್ದಕ್ಕೆ ಭಯ ಆಗ್ತಿದ್ಯಾ? ಯೋಚನೆ ಮಾಡ್ಬೇಡ, ನಿನ್ಮೇಲೆ ನಿಮ್ಮಪ್ಪನ ಹತ್ರ ಕಂಪ್ಲೇಂಟ್ ಮಾಡಲ್ಲ ಎಂದವನ ಕೈಗಳು ಅವಳ ಬಡ ನಡುವನ್ನು ಸವರುತ್ತಾ ತುಸು ಮುಂದಕ್ಕೆ ಸಂಚರಿಸಿ ಅವಳ ನಾಭಿಯನ್ನು ಸ್ಪರ್ಶಿಸಿದಾಗ ಒಮ್ಮೆಲೆ ಹೈ ವೋಲ್ಟೇಜ್ ಕರೆಂಟು ದೇಹದೊಳಗೆ ಪ್ರವಹಿಸಿದಂತಾಗಿ ಅವಳ ದೇಹ ಹೂವಾಗಿತ್ತು. ಅವಳಿಗರಿವಿಲ್ಲದೆ ಅವಳ ಕೈಗಳು ಅವನನ್ನು ಅಪ್ಪಿಕೊಂಡವು. ಕೊನೆಗೂ ಭವಿಷ್ ತನ್ನ ಪ್ರೀತಿಯಿಂದಲೇ ಅವಳನ್ನು ಒಲಿಸಿಕೊಳ್ಳುವಲ್ಲಿ ಸಫಲನಾಗಿದ್ದ. ಅವಳ ಒಂದು ಕೈ ಅವನ ಬೆನ್ನ ಸುತ್ತ ಇದ್ದರೆ ಇನ್ನೊಂದು ಕೈಯಿಂದ ಅವನ ತಲೆಗೂದಲ ಮೇಲೆ ಓಡಾಡಲಾರಂಭಿಸಿದಾಗ ತೃಪ್ತನಾದವನ ಕೈ ಬೆರಳುಗಳು ಅವಳ ಮುಖದ ಮೇಲಿನಿಂದ ಕೆಳಕ್ಕೆ ಸಂಚರಿಸಿ ಅವಳ ಕತ್ತಿನ ಸುತ್ತ ನಾಟ್ಯವಾಡಲಾರಂಭಿಸಿದಾಗ ಸೋತು ಹೋಗಿದ್ದಳು ಸುಪ್ತಾ. ಕೊನೆಗೂ ಅವಳನ್ನು ಒಲಿಸಿಕೊಂಡು ತನ್ನವಳಾಗಿಸಿಕೊಂಡು ಅವಳನ್ನ ಸುಖದ ಸೋಪಾನದಲ್ಲಿ ತೇಲಾಡಿಸಿದ್ದ. ಆ ಸುಖದ ಅಮಲಿನಲ್ಲಿ ಅವಳನ್ನು ಮೀಯಿಸಿ ತಾನೂ ಮಿಂದು ತೃಪ್ತನಾಗಿದ್ದ. Thank you darling, I am so happy today. ಎಂದೂ ಮರೆಯಲಾರದ ರಾತ್ರಿ ಇಂದು. ಅದಕ್ಕಾಗಿ ನಾವಿಬ್ರು ಆಂಟಿ ಅಂಕಲ್ಗೆ ಎಷ್ಟು thanks ಹೇಳಿದ್ರೂ ಕಡಿಮೆನೇ ಎಂದವನು ಮೋಹಕವಾಗಿ ಅವಳತ್ತ ನೋಡುತ್ತಾ ತನ್ನ ತೋರು ಬೆರಳಿನಿಂದ ಮೃದುವಾಗಿ ಅವಳ ಗದ್ದದ ಮೇಲೆ ಪುಟ್ಟದೊಂದು ಏಟು ಕೊಡುತ್ತಾ ಅದಾಗಲೇ ಬೆಳಕು ಹರಿಯುತ್ತಿರುವುದನ್ನು ಕಂಡು ಬಂದ ಆಕಳಿಕೆಯನ್ನು ತಡೆಯುತ್ತಾ ಹೇಳಿದ್ದ ಭವಿಷ್. ಓಹ್, ಟೈಮ್ ಹೋಗಿದ್ದೇ ಗೊತ್ತಾಗ್ಲಿಲ್ಲ. ಆಗ್ಲೇ ಬೆಳಕಾಗ್ತಾ ಇದೆ, ಕಣ್ಣು ಎಳೀತಾ ಇದೆ, ಮಲ್ಕೋ, ಇಲ್ಲಾಂದ್ರೆ ಇವತ್ತು ರಾತ್ರಿ ಜಾಗರಣೆ ಮಾಡೋಕಾಗಲ್ಲ ಅಂತ ತಕರಾರು ತೆಗೀತೀಯೇನೋ ಎಂದವನು ನಗುತ್ತಾ ಅವಳೆದೆಯೊಳಗೆ ಮುಖ ಹುದುಗಿಸಿ ಮಲಗಿ ಮತ್ತೊಂದು ನಿಮಿಷದಲ್ಲಿ ನಿದ್ದೆ ಹೋಗಿದ್ದ. ತುಂಬ ಸುಸ್ತಾಗಿದ್ದ ಅವಳು ಕೂಡ ನಿದ್ದೆ ಹೋಗಿದ್ದಳು. ಎಚ್ಚರವಾದಾಗ ಬೆಳ್ಳಗೆ ಬೆಳಕಾಗಿತ್ತು. ಅಯ್ಯೋ, ಬೇರೆಯವರ ಮನೆಯಲ್ಲಿ ಇಷ್ಟು ಲೇಟಾಗಿ ಎದ್ದಿದ್ದು ಅವಳಿಗೆ ತುಂಬ ಸಂಕೋಚವಾಯಿತು. ನಿದ್ದೆಯ ಅಮಲಿನ್ನೂ ಇಳಿದಿರಲಿಲ್ಲ ಸುಪ್ತಾಗೆ. ನಿಧಾನವಾಗಿ ಕಣ್ತೆರೆದು ನೋಡಲು ಚೆಲ್ಲಾಪಿಲ್ಲಿಯಾಗಿದ್ದ ಬೆಡ್ ಮೇಲೆ ಹರಡಿದ್ದ ಹೂವುಗಳು, ಹಿಂದಿನ ದಿನದ ಅಲಂಕಾರದ ಅವಶೇಷಗಳು ನಿನ್ನೆಯ ಮಧುರ ರಾತ್ರಿಯನ್ನು ನೆನಪಿಸಿತು ಅವಳಿಗೆ. ವಾಶ್ ರೂಮ್ನಿಂದ ಒದ್ದೆ ಮುಖವನ್ನು ಟವೆಲ್ಗೆ ಒತ್ತಿಕೊಂಡು ಬರುತ್ತಿದ್ದ ಭವಿಷ್ನನ್ನು ಕಂಡಾಗ, ಅವಳ ದೃಷ್ಟಿ ಅವನತ್ತ ಸಾಗಿದಾಗ ಅವನ ಕಣ್ಣುಗಳಲ್ಲಿದ್ದ ತುಂಟತನ, ಇಣುಕಿ ತನ್ನನ್ನೇ ನೋಡುತ್ತಿರಲು ಲಜ್ಜೆಯಿಂದ ಅವಳ ಮುಖ ಕೆಳಕ್ಕೆ ಬಾಗಿತು. ನೀನ್ಯಾವಾಗ ಸೂರ್ಯವಂಶದವಳಾಗಿದ್ದು? ಇನ್ನು ಸ್ವಲ್ಪ ಹೊತ್ತಾಗಿದ್ರೆ ಆಂಟಿ ಬಾಗಿಲು ಒಡೆದು ಒಳಗೆ ಬರ್ತಿದ್ರೇನೋ ಬೇಕೆಂದೇ ಅವಳನ್ನು ರೇಗಿಸಿದ್ದ ಭವಿಷ್. ತಾನೆಂದೂ ಇಷ್ಟು ಲೇಟಾಗಿ ಎದ್ದವಳೇ ಅಲ್ಲ ಸುಪ್ತಾ. ಅದಕ್ಕೆಲ್ಲ ಕಾರಣ ಅವನೇ ಅಲ್ಲವೇ? ಎಲ್ಲ ನಿಮ್ಮಿಂದನೇ ಆಗಿದ್ದು. ರಾತ್ರಿ ಪೂರ್ತಿ ನಿದ್ದೆ ಮಾಡೋಕೆ ಬಿಡದೆ ಕಾಟ ಕೊಟ್ಟಿದ್ರಿಂದ ನಾನೀಗ ತೊಂದರೆ ಅನುಭವಿಸ್ತಿರೋದು. ನಾನೀಗ ಹೇಗೆ ಅವರುಗಳಿಗೆ ಮುಖ ತೋರಿಸ್ಲಿ ತೀರಾ ಅವಮಾನವಾದಂತಾಗಿ ಹುಡುಗಿ ಅಳುಮುಖ ಮಾಡಿಕೊಂಡು ಹೇಳಿದಾಗ ಅವನಾಗಲೇ ಎದ್ದು ಮುಖ ತೊಳೆದುಕೊಂಡು ಬಂದವನು ಅವಳಿಗಾಗಿ ಕಾಯುತ್ತಿದ್ದ. ಮೃದುವಾಗಿ ಅವಳ ಸೊಂಟದ ಸುತ್ತ ಕೈ ಬಳಸಿ ತನ್ನತ್ತ ಎಳೆದುಕೊಂಡವನು, ಮೊದ್ಲು ಸ್ವೀಟ್ ಕೊಡು, ಆಗ ನಾನ್ ನಿಂಗೆ ಸಹಾಯ ಮಾಡ್ತೀನಿ. ಈಗವನ ಮುಖದಲ್ಲಿ ಪ್ರಸನ್ನತೆಯಿತ್ತು. ಭವಿಷ್ ಅವಳನ್ನೇ ನೋಡುತ್ತಾ ರಸಿಕತೆಯಿಂದ ಕಣ್ಣು ಹೊಡೆಯುತ್ತಾ ಅವಳನ್ನು ತನ್ನ ತೋಳುಗಳಲ್ಲಿ ಬಂಧಿಸಿಕೊಳ್ಳುತ್ತಾ ಕೆನ್ನೆಯನ್ನು ಸ್ಪರ್ಶಿಸಿತು ಅವನ ಒರಟು ತುಟಿಗಳು. ಬಳಿಕ ಅವಳ ತುಟಿಯ ಜೇನು ಹೀರಲು ಹಾತೊರೆಯುತ್ತಿದ್ದಾಗಲೇ ಅವಳು ಸಿಟ್ಟಿನಿಂದ ಅವನತ್ತ ಕುಡಿನೋಟ ಬೀರಿ ಅವನನ್ನು ಬಲವಾಗಿ ದೂಡಿ ವಾಶ್ರೂಮ್ ಒಳಹೊಕ್ಕಳು. ಅವನಿಗದು ತೀರಾ ಅನಿರೀಕ್ಷಿತವಾಗಿದ್ದರಿಂದ ಅವಳು ದೂಡಿದ ರಭಸಕ್ಕೆ ಅವನು ಬೆಡ್ ಮೇಲೆ ಹಾಗೇ ಬಿದ್ದುಬಿಟ್ಟಿದ್ದ. ಅಲ್ಲೇ ಪವಡಿಸಿದ ಭವಿಷ್. ಅವಳು ಅವನ ಕೈಯಿಂದ ಜಾರಿ ಬಾತ್ರೂಮಿಗೆ ಹೋದ ಮೇಲೆ ಅವನಿಗೆ ಮಾಡಲು ಅಲ್ಲೇನೂ ಕೆಲಸವಿರಲಿಲ್ಲವಲ್ಲ. ಹಾಂ, ಆಂಟಿಯ ಟ್ರೈನಿಂಗ್ ಚೆನ್ನಾಗಿ ವರ್ಕೌಟ್ ಆಗ್ತಾ ಇದೆ ಅನ್ಸುತ್ತೆ. ನನ್ನೇ ದೂಡುವಷ್ಟರ ಮಟ್ಟಿಗೆ ಬೆಳೆದುಬಿಟ್ಟೀಯ ನೀನು. ಈಗ ನನ್ನ ಕೈಯಿಂದ ತಪ್ಪಿಸ್ಕೊಂಡಿರ್ಬಹುದು. ಆಮೇಲೆ ಸರಿಯಾಗಿ ವಿಚಾರಿಸ್ಕೋತೀನಿ ನಿನ್ನ ಎಂದವನ ಮುಖದಲ್ಲಿ ಎಂದೂ ಮಾಸದ ಕಿರುನಗು ನಾಟ್ಯವಾಡುತ್ತಿತ್ತು. ಅವಳನ್ನು ಸ್ಪರ್ಶಿಸಿದ ತನ್ನ ಕೈಗಳಿಗೆ ಮುತ್ತಿಟ್ಟುಕೊಂಡ ಭವಿಷ್, ಓ ಮರ್ತೇ ಬಿಟ್ಟಿದ್ದೆ, ನಿನ್ನ ಮುಟ್ಬಾರ್ದು, ರಕ್ಷಿತಾ ಜೊತೆ ಫ್ಲರ್ಟ್ ಮಾಡ್ಬೇಕು ಅಂತ ಅಲ್ವಾ ನಿನ್ನೆ ರಾತ್ರಿ ನೀನು ನಂಗೆ ಹೇಳಿದ್ದು. ನೋಡು, ಇವತ್ತು ರಾತ್ರಿಗೆ ರಕ್ಷಿತಾನ ಇನ್ವೈಟ್ ಮಾಡ್ಬೇಕಾಗಿತ್ತು, ನೆನಪು ಮಾಡೋದಲ್ವಾ ನಂಗೆ. ಅವಳೂರಿಂದ ನಮ್ಮನೆಗೆ ಟ್ರಾವೆಲ್ ಮಾಡ್ಬೇಕಾದ್ರೆ ಅಟ್ಲೀಸ್ಟ್ 4 ಅವರ್ಸ್ ಆದ್ರೂ ಬೇಕೇ ಬೇಕು. ಅವಳು ಬರೋಕಾಗಲ್ಲ ಅಂದ್ರೆ ನಾನು ಬೇರೆ ವ್ಯವಸ್ಥೆ ಮಾಡ್ಬೇಕಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀನಿ ಬೇಕೆಂದೇ ಭವಿಷ್ ಅವಳನ್ನು ರೇಗಿಸುತ್ತಿದ್ದ. ಅವನ ಮಾತುಗಳನ್ನು ಇನ್ನು ಕೇಳಲಾರೆನು ಎಂದುಕೊಂಡವಳು ವಾಶ್ರೂಮ್ನಲ್ಲಿ ಟ್ಯಾಪ್ ತಿರುಗಿಸಿದಾಗ ಆ ಸದ್ದಿನೊಂದಿಗೆ ಅವನ ಸ್ವರ ಅಡಗಿಹೋಯಿತು. ಮತ್ತೆ ಅವನೇನು ಹೇಳಿದನೋ ಅವಳಿಗೆ ಕೇಳಿಸಲೇ ಇಲ್ಲ. ಸುಪ್ತಾ, ನನ್ನಿಂದ ತಪ್ಪಿಸ್ಕೊಂಡು ಎಲ್ಲಿ ಹೋಗ್ತೀಯಾ? ಸ್ನಾನ ಮಾಡಿ ಬಂದ್ಮೇಲೆ ಸಿಕ್ಕಾಕ್ಕೊಳ್ಳೇಬೇಕಲ್ಲ ಎಂದು ಮಲಗಿದಲ್ಲಿಂದಲೇ ಹೇಳಿದ ಭವಿಷ್. ಅಂದು ಬೆಳಗಿನ ತಿಂಡಿ ತಿಂದ ಬಳಿಕ ಭವಿಷ್ ಮತ್ತು ಸುಪ್ತಾ ತಮ್ಮ ಮನೆಗೆ ಹಿಂತಿರುಗಿದ್ದರು. ಮನೆಗೆ ಬಂದು ಆಫೀಸಿಗೆ ಹೊರಡುವ ಮೊದಲು ಭವಿಷ್ ರಕ್ಷಿತಾಗೆ ಕಾಲ್ ಮಾಡಿದ್ದ. ಆದರೆ ಅವಳು ಕರೆ ಸ್ವೀಕರಿಸಲಿಲ್ಲ. ಮತ್ತೆ 5 ನಿಮಿಷಕ್ಕೆ ಅವಳೇ ಪುನಃ ಕರೆ ಮಾಡಿದ್ದಳು. ತಾನು ಮುಂಬಯಿಯಲ್ಲಿರುವುದಾಗಿಯೂ ಸದ್ಯಕ್ಕೆ ಬರಲು ಸಾಧ್ಯವಿಲ್ಲವೆಂದು ತಿಳಿಸಿದ್ದಳು. ರೂಮ್ನಲ್ಲಿ ಕನ್ನಡಿಯ ಮುಂದೆ ನಿಂತು ತನ್ನ ನೀಳ ಕೇಶರಾಶಿಯನ್ನು ಬಾಚಿಕೊಳ್ಳುತ್ತಿದ್ದ.
ಸುಪ್ತಾ ಅವನು ಫೋನ್ನಲ್ಲಿ ನಡೆಸುತ್ತಿದ್ದ ಸಂಭಾಷಣೆಗಳನ್ನೆಲ್ಲ ಕೇಳಿಸಿಕೊಳ್ಳುತ್ತಿದ್ದಳು. ಅವಳ ಮುಖದಲ್ಲಿ ಮುಗುಳ್ನಗು ಅರಳಿದ್ದನ್ನು ಕನ್ನಡಿಯಲ್ಲಿ ಅವಳ ಪ್ರತಿಬಿಂಬವನ್ನು ನೋಡುತ್ತಿದ್ದವನಿಗೆ ಕಾಣಿಸಿದಾಗ, ಏನೇ ಅವಳು ಇವತ್ತು ಬರಲ್ಲ ಅಂತ ಕೇಳಿದ್ತಕ್ಷಣ ಅಷ್ಟೊಂದು ಖುಷಿಪಡ್ತಿದ್ದೀಯಾ? ಮುಂದಿನ ವಾರದಲ್ಲಿ ಬರ್ತಾಳಂತೆ. ಆಗ ಕರೆಸ್ಕೋತೀನಿ. ನಿನ್ನ ಮುಂದೇನೆ ಅವಳ ಜೊತೆ ಫ್ಲರ್ಟ್ ಮಾಡ್ತೀನಿ ನೋಡ್ತೀಯಾ? ಬೇಕೆಂದೇ ಅವಳನ್ನು ಕೆಣಕಿದ. ಪತ್ನಿಯ ಬಳಿ ರಕ್ಷಿತಾಳನ್ನು ಕರೆಸುತ್ತೇನೆ ಎಂದು ಹೇಳಿದ್ದ ಭವಿಷ್ ಅವಳನ್ನು ಮನೆಗೆ ನಿಜವಾಗಿಯೂ ಕರೆಸಿಕೊಳ್ಳುತ್ತಾನಾ? ಅದರ ಹಿಂದಿನ ಉದ್ದೇಶವಾದರೂ ಏನು? ಮತ್ತೆ ಒಂದು ವಾರ ಯಾವ ಅಡ್ಡಿ ಆತಂಕವೂ ಇಲ್ಲದೆ ಕಳೆದಿತ್ತು. ಅವರ ರೂಮ್ನ ಡ್ರಾಯರ್ ಒಳಗೆ ಚಿನ್ನದ ಬಳೆಗಳನ್ನು ಇಟ್ಟವರಾರು? ಯಾರ ಫಿಂಗರ್ ಪ್ರಿಂಟ್ಗೆ ಆ ಬಳೆಗಳಲ್ಲಿದ್ದ ಫಿಂಗರ್ ಪ್ರಿಂಟ್ ಮ್ಯಾಚ್ ಆಗುತ್ತಿತ್ತು? ಅದನ್ನು ತಿಳಿಯಲು ಲ್ಯಾಬ್ಗೆ ಕಳಿಸಲಾಗಿತ್ತು. ಅಂದು ಲ್ಯಾಬ್ನಿಂದ ರಿಪೋರ್ಟ್ ಬಂದಿತ್ತು. ಈಗಾಗಲೇ ಆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ಎಲ್ಲ ಕೆಲಸಗಾರರ ಫಿಂಗರ್ ಪ್ರಿಂಟ್ ಆ ಬಳೆಗಳಲ್ಲಿದ್ದ ಫಿಂಗರ್ ಪ್ರಿಂಟ್ನೊಂದಿಗೆ ಹೋಲಿಕೆ ಮಾಡಲಾಗಿತ್ತು. ಅಡಿಗೆಯ ಸುಮಿತ್ರಮ್ಮನವರ ಫಿಂಗರ್ ಪ್ರಿಂಟ್ ಮ್ಯಾಚ್ ಆದಾಗ ಭವಿಷ್ಗೆ ಆದ ಆಶ್ಚರ್ಯ ಅಷ್ಟಿಷ್ಟಲ್ಲ. ಆದರೆ ಅಂದಿನಿಂದ ಅವರು ಕೆಲಸಕ್ಕೆ ಬರುತ್ತಲೇ ಇರಲಿಲ್ಲ. ನಾಪತ್ತೆಯಾಗಿ ಬಿಟ್ಟಿದ್ದರು. ಅಂದರೆ ಬಳೆ ಕಳ್ಳತನವಾಗಲು ಅವರದೇ ಏನಾದರೂ ಕಿತಾಪತಿ ಇದೆಯಾ? ಭವಿಷ್ ಅವರಿಗೆ ಕಾಲ್ ಮಾಡಿದ್ದ. ಅವರು ಕರೆ ಸ್ವೀಕರಿಸುತ್ತಲೇ ಇರಲಿಲ್ಲ. ಸುಮಿತ್ರಮ್ಮನವರು ತಾವು ಸಿಕ್ಕಿಹಾಕಿಕೊಳ್ಳಬಹುದೆಂಬ ಭಯಕ್ಕೆ ತಪ್ಪಿಸಿಕೊಂಡಿದ್ದಾರಾ? ಅಥವಾ ಇನ್ನಾರಾದರೂ ಅವರ ಕೈಯಲ್ಲಿ ಬಳೆಗಳನ್ನು ಕೊಟ್ಟು ಅವರನ್ನು ಸಿಕ್ಕಿಸಿಹಾಕಿದ್ದಾರಾ? ಬಲಿಪಶು ಮಾಡಿದ್ದಾರಾ? ಯೋಚಿಸುತ್ತಿದ್ದ ಭವಿಷ್. ಅಂದು ಭವಿಷ್ ಆಫೀಸ್ಗೆ ಹೋಗಲು ಸಿದ್ಧನಾಗುತ್ತಿದ್ದಾಗ ಲಾಯರ್ ಪ್ರತಾಪ್ ಅವನಿಗೆ ಕಾಲ್ ಮಾಡಿದ್ದರು. ವಿಶು, ಮನೆಯಲ್ಲಿದ್ದೀಯೋ? ಆಫೀಸ್ಗೆ ಹೋಗಿ ಆಯ್ತಾ? ಇನ್ನೇನು ಹೊರಟೆ ಅಂಕಲ್. ಯಾಕೆ? ಎಂದು ವಿಚಾರಿಸಿದ. ನಿಂಗೆ ತುಂಬ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಒಂದು ಕೊಡೋದಿದೆ. ನೀನು ಮನೆಯಲ್ಲಿದ್ರೆ ಈಗಲೇ ತಂದು ಕೊಟ್ಹೋಗ್ತೀನಿ. ಹೇಗೂ ನಂಗೆ ಕೋರ್ಟ್ಗೆ ಹೋಗ್ಬೇಕಾದ್ರೆ ಅದೇ ದಾರಿ ಅಲ್ವಾ ಎಂದು ಹೇಳಿದ್ದರು ಪ್ರತಾಪ್. ಅವರು ಮತ್ತೆ 5 ನಿಮಿಷಕ್ಕೆ ಅವಸರದಿಂದ ಅವನ ಮನೆಗೆ ಬಂದಿದ್ದರು. ಭವಿಷ್ನ ತಂದೆ ತೀರಿಹೋಗುವ ಸಂದರ್ಭದಲ್ಲಿ ಪ್ರತಾಪ್ ಅವರು ಅಮೆರಿಕಾದಲ್ಲಿದ್ದರಲ್ಲ, ನಾನು ಅಮೆರಿಕಾದಲ್ಲಿದ್ದಾಗ ನಿಮ್ಮ ಡ್ಯಾಡಿ will change ಮಾಡಿದ್ದಾರೆ. ಅದು ನನ್ನ ಜೂನಿಯರ್ ಲಾಯರ್ ಸಹದೇವ್ ಹತ್ರ ಕೊಟ್ಟು ನನ್ನ ಹತ್ರ ಕೊಡೋಕೆ ಹೇಳಿದಾರಂತೆ. ಆದರೆ ಅವರು ಅವರ ತಾಯಿಗೆ ಹುಷಾರಿಲ್ಲ ಅಂತ ತಾಯಿ ಜೊತೆ ಹಾಸ್ಪಿಟಲ್ನಲ್ಲಿ ಇದ್ರಲ್ಲ ಸಹದೇವ್, ಟೆನ್ಷನ್ನಲ್ಲಿ ಮರೆತೇ ಬಿಟ್ಟಿದ್ರು ಅನ್ಸುತ್ತೆ. ನಿನ್ನೆ ನನ್ನ ಹತ್ರ ತಂದ್ಕೊಟ್ರು ಪ್ರತಾಪ್ ಅವರು ಸ್ಪಷ್ಟಪಡಿಸಿದರು. ವಿಶು, ಒಂದ್ನಿಮಿಷ. ಆಗ ಗಡಿಬಿಡಿಯಲ್ಲಿ ನಿನ್ನ ಹತ್ರ ಹೇಳೋದೇ ಮರೆತ್ಬಿಟ್ಟಿದ್ದೆ. ನಿಮ್ಮ ತಂದೆ ಅವರ ವಿಲ್ ಜೊತೆ ನಿಂಗೊಂದು ಕಾಗದ ಬರೆದಿಟ್ಟಿದ್ದಾರೆ. ಅದನ್ನ ಈ ಕವರ್ನಲ್ಲಿ ಸೀಲ್ ಮಾಡಿದೆ. ಈಗ ಜ್ಞಾಪಕಕ್ಕೆ ಬಂತು ನೋಡು. ಈಗ ಕೊಡ್ತಾ ಇದ್ದೀನಿ. ಸಾರಿ ಡಿಲೇ ಆಗಿದ್ದಕ್ಕೆ ಎಂದು ದಪ್ಪ ಹೊದಿಕೆಯಿದ್ದ ಕಂದು ಬಣ್ಣದ ಕವರನ್ನು ಅವನ ಕೈಗಿತ್ತರು. ಅದನ್ನು ಕಂಡು ಅವನ ಹುಬ್ಬುಗಳು ಪ್ರಶ್ನಾರ್ಥಕವಾಗಿ ಗಂಟಿಕ್ಕಿಕೊಂಡವು. ಇರಿ ಅಂಕಲ್, ಸ್ವಲ್ಪ ಕಾಫಿ ಕುಡ್ದು ಹೋಗಿ ಎಂದು ಅವನು ಒತ್ತಾಯ ಮಾಡಿದರೂ ಇಲ್ಲಪ್ಪ, ಕೋರ್ಟ್ನಲ್ಲಿ ನನಗಾಗಿ ಕ್ಲೈಂಟ್ಸ್ ಕಾಯ್ತಾ ಇದ್ದಾರೆ, ಬರ್ತೀನಿ ಅವರು ಗಡಿಬಿಡಿಯಿಂದ ಹೊರಟುಬಿಟ್ಟರು. ಭವಿಷ್ಗೆ ತಂದೆ ವಿಲ್ ಮಾಡಿರುವ ವಿಚಾರವೇ ಗೊತ್ತಿರಲಿಲ್ಲ. ಅತ್ಯಾಶ್ಚರ್ಯವಾಗಿತ್ತು.
ಈಗ ಅದನ್ನೆಲ್ಲ ನೋಡಿಕೊಂಡು ಕೂರುವಂತಿಲ್ಲ. ಆಫೀಸ್ಗೆ ಹೋಗಲು ತಡವಾಗುತ್ತಿತ್ತು. ವಿಶು ಆಫೀಸ್ಗೆ ಹೊತ್ತಾದ್ದರಿಂದ ತಾನೂ ಕೈಗಡಿಯಾರವನ್ನ ನೋಡಿಕೊಳ್ಳುತ್ತಾ ಕಾರಿನಲ್ಲಿ ಕುಳಿತ. ತಕ್ಷಣವೇ ಡ್ರೈವರ್ ಕಾರನ್ನು ಚಾಲನೆಗೆ ತಂದಿದ್ದ. ಆಫೀಸ್ನ ಚೇಂಬರ್ನಲ್ಲಿ ಕುಳಿತರೂ ಅವನಿಗೆ ಏಕಾಗ್ರತೆಯಿಂದ ಕೆಲಸ ಮಾಡಲಾಗಲಿಲ್ಲ. ಅವನ ಮನಸ್ಸೆಲ್ಲ ಕಂದು ಬಣ್ಣದ ಕವರ್ ಕಡೆ ಎಳೆಯುತ್ತಿತ್ತು. ತಂದೆ ವಿಲ್ ಮಾಡಿರುವ ಸಂಗತಿಯನ್ನ ಈವರೆಗೂ ಅವನಿಗೆ ಹೇಳೇ ಇರಲಿಲ್ಲ. ಹೌದು. ವಿಶು ಅಂದು ಚೆನ್ನೈಗೆ ಹೋಗಿ 4 ದಿನಗಳ ಕಾಲ ಅಲ್ಲಿ ತಮ್ಮ ಕಸ್ಟಮರ್ಗಳೊಂದಿಗೆ ಮೀಟಿಂಗ್ ಅಟೆಂಡ್ ಮಾಡಿ ಅಲ್ಲಿಂದ ಹೊರದೇಶಕ್ಕೆ ಹೋಗುವುದೆಂದು ನಿಶ್ಚಯ ಮಾಡಿದ್ದ. ಆದರೆ ಭಾರ್ಗವ್ ಅವರಿಗೆ ಅದು ಇಷ್ಟವೇ ಇರಲಿಲ್ಲ. ತನಗೆ ಕಾಲ್ ಮಾಡಿ ಹೇಳದೆ ಪತ್ರ ಬರೆಯುವ ಉದ್ದೇಶವಾದರೂ ಏನಿತ್ತು? ಹಾಗಾದರೆ ಅವರು ಮೊದಲು ಯಾರ ಹೆಸರಿಗೆ ವಿಲ್ ಮಾಡಿದ್ದರು? ಈಗ will change ಮಾಡುವ ಅವಶ್ಯಕತೆ ಏನಿತ್ತು? ಅವರ ಮನಸ್ಸಲ್ಲಿ ಪ್ರಶ್ನೆಗಳ ಸುರಿಮಳೆಯೇ ಉದ್ಭವಿಸಿತ್ತು. ಅವನಿಗಂದು ಏಕಾಗ್ರತೆಯಿಂದ ಕೆಲಸ ಮಾಡಲು ಸಾಧ್ಯವೇ ಆಗುತ್ತಿಲ್ಲ. ಜನರಲ್ ಮ್ಯಾನೇಜರ್ನನ್ನು ಕರೆದು ಕೆಲವು ಜವಾಬ್ದಾರಿಯುತ ಕಾರ್ಯಗಳನ್ನು ಒಪ್ಪಿಸಿ ನಂತರ ಒಬ್ಬನೇ ಕುಳಿತು ಆ ಕವರ್ನ ಸೀಲ್ ಓಪನ್ ಮಾಡಿದ. ತನಗೆ ಡಿಸ್ಟರ್ಬ್ ಆಗದಿರಲಿ ಎಂದು ನನ್ನ ಅನುಮತಿಯಿಲ್ಲದೆ ನನ್ನ ಚೇಂಬರ್ನೊಳಗೆ ಯಾರನ್ನೂ ಬಿಡ್ಬೇಡಿ ಎಂದು ಸೆಕ್ರೆಟರಿಗೆ ಫೋನ್ನಲ್ಲಿ ಹೇಳುವುದನ್ನ ಮರೆಯಲಿಲ್ಲ ಭವಿಷ್. ಮೊದಲು ತನಗೆ ಬರೆದ ಪತ್ರವನ್ನು ಬಿಡಿಸಿದ. ತಂದೆಯ ಕೈ ಬರಹ ಕಂಡು ಅವರನ್ನೇ ನೋಡಿದಂತಾಗಿ ಅವನೆದೆ ಭಾರವಾಯಿತು. ಪ್ರೀತಿಯ ವಿಶು, ಈ ಆಧುನಿಕ ಯುಗದಲ್ಲೂ ನಾನು ನಿಂಗೆ ವೈಯಕ್ತಿಕವಾಗಿ ಪತ್ರ ಬರೆಯುತ್ತಿರುವುದು ಅಚ್ಚರಿಯಾಗಿರ್ಬಹುದು. ಯಾಕೋ ಕೆಲ ದಿನಗಳಿಂದ ನಿಮ್ಮ ಅಮ್ಮ ನನ್ನ ಕರೆಯುತ್ತಿರುವಂತೆ ಭಾಸ ಆಗ್ತಾ ಇದೆ. ಅದ್ಯಾಕೋ ಗೊತ್ತಿಲ್ಲ ವಿಶು, ನಾನು ನನ್ನ 60ನೆಯ ಹುಟ್ಟಿದ ಹಬ್ಬವನ್ನ ಆಚರಿಸ್ತೀನೋ ಇಲ್ವೋ ಎಂಬ ಸಂದೇಹ ನನ್ನ ಮನಸ್ಸನ್ನು ಆವರಿಸಿದೆ. ನೀನು ಬರುವ ಹೊತ್ತಿಗೆ ಜೀವಂತವಾಗಿರದಿದ್ದಲ್ಲಿ ನಿಮ್ಮಪ್ಪನ ಕೊನೆಯ ಆಸೆಯನ್ನ ಈಡೇರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಅವನು ತುಂಬಾ ಭಾವುಕನಾದ. ಪತ್ರ ಓದುತ್ತಿದ್ದಾನೆ ಭವಿಷ್. ಭವಿಷ್ಗೆ ಪತ್ನಿಯ ಮೇಲಿನ ಮುನಿಸು ಸ್ವಲ್ಪ ಕಡಿಮೆಯಾಗಿದೆ. ಆದರೆ ಸದ್ಯದಲ್ಲೇ ತಮ್ಮ ಜೀವನದಲ್ಲಿ ಕರಾಳ ದಿನ ಬರಲಿದೆ ಎಂದು ಆ ಇಬ್ಬರಿಗೂ ಗೊತ್ತೇ ಇಲ್ಲ ಪಾಪ. ಭವಿಷ್ ಮತ್ತು ಸುಪ್ತಾ ಇಬ್ಬರ ಪೈಕಿ ಯಾರ ತಲೆಯ ಮೇಲೆ ತೂಗುಕತ್ತಿ ಓಡಾಡುತ್ತಿದೆ ಅಂದು ರಾತ್ರಿ? ಅಯ್ಯೋ ಅಮ್ಮ ಕಾಪಾಡಿ. ಬುಡ ಕಡಿದ ಬಾಳೆಯ ಗಿಡದಂತೆ ಧರೆಗೆ ಉರುಳಿದವರು ಯಾರು? ಸುಪ್ತಾನಾ ಅಥವಾ ಭವಿಷ್ಯಾ? ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಕಥೆಗಳನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತೀನಿ.